K.N. Rajanna ಅವರ ವಜಾ ಬಳಿಕ ಮತ್ತೆ ರಾಜಕೀಯ ಗರಿಗೆದರ್ತಾ ಇದೆ. ವರಿಷ್ಠರ ಭೇಟಿಗೆ ಮುಂದಾಗ್ತಾ ಇದ್ದಾರೆ ಎಸ್ ಟಿ ಸಮುದಾಯದ ನಾಯಕರು. ಕಾಂಗ್ರೆಸ್ ಪಾಳಯದಲ್ಲಿ ಒಂದು ರೀತಿಯಾದಂತಹ ರಾಜಕೀಯ ಗರಿಗೆದರ್ತಾ ಇದೆ. K.N. Rajanna ಅವರ ವಜಾ ಬಳಿಕ ವರಿಷ್ಠರ ಭೇಟಿಗೆ ಮುಂದಾಗ್ತಾ ಇದ್ದಾರೆ ಎಸ್ ಟಿ ಸಮುದಾಯದ ನಾಯಕರು. ಶೀಘ್ರದಲ್ಲೇ ಹೈಕಮಾಂಡ್ ನಾಯಕರ ಭೇಟಿಯಾಗಿ ಚರ್ಚೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಹೈಕಮಾಂಡ್ ಭೇಟಿಗೆ ಸತೀಶ್ ಜಾರಕಿಹೊಳಿ ಮತ್ತು Rajanna Team ಸಿದ್ಧತೆ ಮಾಡಿಕೊಳ್ತಾ ಇದೆ. ಸಚಿವ ಸಂಪುಟದಿಂದ ವಜಾ ಮಾಡಿದ್ದು ದೊಡ್ಡ ಷಡ್ಯಂತ್ರ, ರಾಜಣ್ಣ ವಜಾ ಹಿಂದೆ ಕಾಣದ ಕೈಗಳಿವೆ ಅಂತ ಆರೋಪವನ್ನು ಮಾಡ್ತಾ ಇದ್ದಾರೆ ಎಸ್ ಟಿ ಸಮುದಾಯದ ನಾಯಕರು. ವರಿಷ್ಠರ ಭೇಟಿಗೆ ಮುಂದಾಗ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಚರ್ಚೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಏನು K.N. Rajanna ಅವರು ಮಧುಗಿರಿಯ ಶಾಸಕರು, ಮಾಜಿ ಸಹಕಾರ ಸಚಿವರು, ಇವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಭಾರೀ ಪ್ರತಿಭಟನೆಗಳಾಯಿತು, ವಿರೋಧಗಳು ವ್ಯಕ್ತವಾಯಿತು. ಹೀಗಾಗಿ ಇದರಲ್ಲೂ ಕೂಡ ದಲಿತ ಸಮುದಾಯದ ನಾಯಕರಲ್ಲಿ ಪ್ರಮುಖವಾಗಿ ಗುರುತಿಸಿಕೊಂಡಿರುವಂಥವರು K.N. Rajanna. ಇವರ ಪರವಾಗಿ ಸಿದ್ದರಾಮಯ್ಯ ಅವರ ಆಪ್ತ ಬಳಗ ಅಂತ ಗುರುತಿಸಿಕೊಂಡಿರುವಂತಹ ದಲಿತ ಸಮುದಾಯದ ನಾಯಕರು Satish Jarkiholi, H C Mahadevappa, K N Rajanna ಎಲ್ಲರೂ ಕೂಡ ಇದೀಗ ಹೈಕಮಾಂಡ್ ನಾಯಕರ ಭೇಟಿಗೆ ಮುಂದಾಗ್ತಾ ಇದ್ದಾರೆ. ಇದರ ಹಿಂದೆ ಕಾಣದ ಕೈ ಕೆಲಸ ಮಾಡಿದೆ ಅಂತ ವರಿಷ್ಠರ ಭೇಟಿಯಾಗಿ ದೂರು ನೀಡಲಿರುವಂತಹ ಕೈ ನಾಯಕರು ಎಸ್ ಟಿ ಸಮುದಾಯಕ್ಕೆ ಸಚಿವ ಸ್ಥಾನ ನೀಡುವಂತೆ ಒತ್ತಾಯ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಖಾಲಿಯಾಗಿರುವಂತಹ ಎರಡು ಸ್ಥಾನಗಳ ಮೇಲೆ ಆಕಾಂಕ್ಷಿಗಳ ಕಣ್ಣಿದೆ. ಈಗಾಗಲೇ ಮೂರು ಬಾರಿ ಸಭೆ ನಡೆಸಿರುವಂತಹ K.N. Rajanna ಮತ್ತು ಸತೀಶ್ ಜಾರಕಿಹೊಳಿ ಹೈಕಮಾಂಡ್ ಭೇಟಿಯಾಗಿ ಚರ್ಚೆ ನಡೆಸೋದಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ. ಎಸ್ ಟಿ ಸಮುದಾಯಕ್ಕೆ ತಾವು ಸಚಿವ ಸ್ಥಾನವನ್ನು ನೀಡಬೇಕು ಅನ್ನುವಂಥ ಒತ್ತಾಯ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಖಾಲಿ ಇರುವಂತಹ ಎರಡು ಸಚಿವ ಸ್ಥಾನದ ಮೇಲೆ ಈಗಾಗಲೇ ಬಹಳಷ್ಟು ಜನ ಕಣ್ಣಿಟ್ಟಿದ್ದಾರೆ. ಹೀಗಾಗಿ ಇದನ್ನ ಎಸ್ ಟಿ ಸಮುದಾಯದಿಂದ ಕೈ ತಪ್ಪಿಸಬಾರ್ದು, ಅದನ್ನು ನಮಗೇ ಕೊಡಬೇಕು ಅನ್ನುವಂಥ ಒಂದು ಮನವಿ ಮತ್ತು ಒತ್ತಾಯ ಇವರೆಲ್ಲರೂ ಕೂಡ ಈಗಾಗಲೇ ಬಹಳಷ್ಟು ಬಾರಿ ಸತೀಶ್ ಜಾರಕಿಹೊಳಿಯವರು ಮತ್ತು K.N. Rajanna ಅವರು ಭೇಟಿಯಾಗಿದ್ದಾರೆ, ಸಭೆಯನ್ನು ನಡೆಸಿದ್ದಾರೆ. ಒಟ್ಟಾರೆಯ ವಿಚಾರವನ್ನು ತೆಗೆದುಕೊಂಡು ಹೋಗಿ ಇವರು ಕಾಂಗ್ರೆಸ್ನ ಹೈಕಮಾಂಡ್ ಮುಂದೆ ಇಡಬೇಕಾಗಿದೆ. ಒಂದಷ್ಟು ಜನರ ಮೇಲೆ ದೂರು ಕೂಡ ಇವರಿಗೆ ಗೊತ್ತಿರುವಂಥ ವಿಚಾರ, ಯಾರಿದ್ದಾರೆ ಈ ಹಿಂದೆ ಅಂತಂದ್ಬಿಟ್ಟು. ಯಾಕೆ ಅಂತ ಹೇಳಿದ್ರೆ K.N. Rajanna ಅವರ ನೇರ ನೇರ ಒಂದಷ್ಟು ಆರೋಪಗಳನ್ನು, ಅದು ಸದನದಲ್ಲಿರಬಹುದು ಮತ್ತು ಬೇರೆಡೆ ಇರಬಹುದು, ಎಲ್ಲವನ್ನೂ ಕೂಡ ಇವರು ಡಿ ಕೆ ಶಿವರ ವಿರುದ್ಧ ಮಾಡಿದರು. ಹೀಗಾಗಿ ಇವರ ಸಚಿವ ಸಂಪುಟದಿಂದ ವಜಾ ವಿಚಾರವಾಗಿ ಈ ಹಿಂದೆ ಯಾರ ಕೈವಾಡ ಇದೆ ಅನ್ನುವಂಥ ಎಲ್ಲ ವಿಚಾರವನ್ನು ಕೂಡ ಹೈಕಮಾಂಡ್ ಮುಂದೆ ಚರ್ಚೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ.